ಚನ್ನಪಟ್ಟಣ ತಾಲೂಕು ಮಳೂರು ಪಟ್ಟಣ ಗ್ರಾಮದಲ್ಲಿ ಇರುವಂತಹ ಚೌಡೇಶ್ವರಿ ದೇವಾಲಯದಲ್ಲಿರುವ ಚಾಮುಂಡ ವಿಗ್ರಹವನ್ನು ಈಗ ನಾವೆಲ್ಲ ದರ್ಶನವನ್ನು ಮಾಡುತ್ತಾ ಇದ್ದೇವೆ. ಈ ಮುಖ್ಯವಾಗಿ ಚಾಮುಂಡ ಅತ್ಯಂತ ಕ್ರೋಧಯುಕ್ತಳಾಗಿ ಶತ್ರುವನ್ನು ಸಂಹಾರ ಮಾಡುವಂತೆ, ರಾಕ್ಷಸರನ್ನು ಸಂಹಾರ ಮಾಡುವಂತೆ ಇಲ್ಲಿ ತೋರಿಸಲಾಗಿದೆ. ತಾಯಿ ವೀರಾಸನದಲ್ಲಿ ಯುದ್ಧದಲ್ಲಿ ಕುಳಿತಿರುವಂತಿದೆ. ತಾಯಿಯ ಜಟಾಜೂಟಗಳನ್ನು ನೀವು ನೋಡಿದ್ರೆ ತಾಯಿಯ ಜಟಾಜೂಟದಲ್ಲಿ ಮೇಲ್ಭಾಗದಲ್ಲಿ ಪರಿಪೂರ್ಣವಾಗಿ ನಾಗರ ಹಾವಿನ ಸರ್ಪವನ್ನು ನೋಡ್ಬೋದು. ಹಾಗೆಯೇ ಮೇಲ್ಭಾಗದಲ್ಲಿ ಗುಂಗುರು ಕೂದಲನ್ನು ನೋಡ್ಬೋದು. ಅದರ ಮೇಲ್ಭಾಗದಲ್ಲಿ ಅಗ್ನಿ ಜ್ವಾಲೆಯಂತೆ ಅವಳ ಒಂದು ಪ್ರಭಾವ, ಅವಳ ಪ್ರಕಾಶ ಜ್ವಲಿಸ್ತಾ ಇರೋದನ್ನು ನೋಡ್ಬೋದು. ತಾಯಿ ಕೋರೆದಾಡೆಗಳಿಂದ ಕೂಡಿ ಕಣ್ಣನ್ನು ನೋಡ್ತಾ ಇದ್ದಾಳೆ. ಸುಂದರವಾದಂತಹ ಕುಂಡಲಗಳನ್ನು ಧರಿಸಿದ್ದಾರೆ ಎರಡೂ ಕಡೆಗೆ. ಈ ತಾಯಿಯ ಸುಂದರವಾದಂತಹ ವಿಗ್ರಹ ಸುಮಾರು 1000 ವರ್ಷದಷ್ಟು ಪ್ರಾಚೀನವಾಗಿರಬಹುದು ಅಂತ ನಾವು ವಿಗ್ರಹದ ಲಕ್ಷಣಗಳಿಂದ ಹೇಳ್ಬೋದು. ಈ ವಿಗ್ರಹದ ಲಕ್ಷಣಗಳಿಂದ ಕೂಡ ಇದನ್ನು ಚಾಮುಂಡ ಅಂತ ಕರಿಬಹುದು. ಬಲಭಾಗದಲ್ಲಿ 4 ಕೈಗಳು ಮತ್ತು ಎಡಭಾಗದಲ್ಲಿ 4 ಕೈಗಳಿವೆ. ಈ ಬಲಭಾಗದ ಮೊದಲ ಕೈಯಲ್ಲಿ ಅವಳು ತ್ರಿಶೂಲವನ್ನು ಹಿಡಿದಿದ್ದಾಳೆ. ಆ ತ್ರಿಶೂಲ ಪೂರ್ಣವಾಗಿ ಆ ರಾಕ್ಷಸನ ಸಂಹಾರದಲ್ಲಿ ಹೋಗಿದೆ ಮತ್ತು ಅವನ ಹೃದಯ ಭಾಗದಲ್ಲಿ ಕರೆಕ್ಟಾಗಿ ಅದು ಒಳಕ್ಕೆ ಇಳೀತಾ ಇದೆ. ಅವನು ಆಶ್ಚರ್ಯಚಕಿತನಾಗಿ ದೇವಿಯ ಪಾದದಲ್ಲಿ ಬಿದ್ದು ಅವನ ತಲೆಯನ್ನು ಕಾಲಿನಲ್ಲಿ ಅವಳು ಅದುಮಿ ಹಿಡಿದಿದ್ದಾಳೆ. ಅವನು ಆಶ್ಚರ್ಯವಾಗಿ ತಪ್ಪಿಸ್ಕೊಳ್ಳೋಕ್ಕಾಗದೇನೆ ಆ ತಾಯಿಯನ್ನು ನೋಡ್ತಾ ಇದ್ದಾನೆ. ಅಲ್ಲಿಂದ ಬಂದರೆ ಎರಡನೇ ಕೈ ಚಕ್ರವನ್ನು, ಸುದರ್ಶನ ಚಕ್ರವನ್ನು ಹಿಡಿದಿರೋದನ್ನು ನಾವು ನೋಡ್ಬೋದು, ನೀವು ನೋಡಿ. ಹಾಗೆ ಮೂರನೇ ಕೈಯಲ್ಲಿ ಅವಳು ಖಡ್ಗವನ್ನು ಹಿಡಿದಿದ್ದಾಳೆ. ನಾಲ್ಕನೇ ಕೈಯಲ್ಲಿ ಒಂದು ಕಟಾರಿ ಅಂತ ಹೇಳುವಂತಹ ಚಾಕುವನ್ನು ಹಿಡಿದಿದ್ದಾಳೆ. ಅಲ್ಲಿ ಕೂಡ ರಾಕ್ಷಸನನ್ನು ಅಲ್ಲಿ ನಾವು ನೋಡಬಹುದು. ಅದು ಗಣಗಳು, ಇವರೆಲ್ಲ ಸಾಮಾನ್ಯವಾಗಿ ದೇವಿಯ ಗಣಗಳೇ. ಅಲ್ಲಿ ಪಕ್ಕದಲ್ಲಿ ನೀವು ನೋಡಬಹುದು. ಆ ಪಕ್ಕದಲ್ಲಿ ಇನ್ನು ಎಡಭಾಗದಲ್ಲಿ 4 ಕೈಗಳಿವೆ. ಮೇಲ್ಭಾಗದ ಕೈಯಲ್ಲಿ ವಿಸ್ಮಯ ಹಸ್ತವನ್ನು ಹಿಡ್ಕೊಂಡಿದ್ದಾಳೆ. ವಿಸ್ಮಯ ಮುದ್ರೆ. ಈ ಪ್ರಪಂಚವೇ ಅತ್ಯಂತ ಅದ್ಭುತವಾದದ್ದು, ನಾನೇ ಸೃಷ್ಟಿ ಮಾಡಿದ್ದು. ಅಹಮಿತ್ಯೇವ ವಿಭಾವಯೇ ಭವಾನೀಂ ಅಂತ ಒಂದು ಧ್ಯಾನ ಶ್ಲೋಕ ಬರ್ತದೆ. ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಧ್ಯಾನ ಶ್ಲೋಕದಲ್ಲಿ ನಾನೊಬ್ಬಳೇ ಈ ಪ್ರಪಂಚಕ್ಕೆ ಅಧಿಪತಿ ಆಗಿದ್ದೀನಿ ಅಂತ ಅವಳು ಅಹಮಿತ್ಯೇವ ಭಾವಯೆ ಅಂತ ಬರ್ತದೆ. ಅಂತಹ ಒಂದು ವಿಸ್ಮಯ ಹಸ್ತವನ್ನು ಹಿಡಿದಿದ್ದಾಳೆ. ಎರಡನೇ ಕೈಯಲ್ಲಿ ಗುರಾಣಿಯನ್ನು ಹಿಡಿದಿದ್ದಾಳೆ, ಗುರಾಣಿಯನ್ನು ನೋಡ್ಬೋದು. ಮೂರನೇ ಕೈಯಲ್ಲಿ ಗಂಟೆಯನ್ನು ಹಿಡಿದಿದ್ದಾಳೆ, ಗಂಟೆ ಒಂದು ವಿಶಿಷ್ಟವಾದ ಲಕ್ಷಣ. ಹಾಗೆ ನಾಲ್ಕನೇ ಕೈಯಲ್ಲಿ ಪಾನಪಾತ್ರೆಯನ್ನು ಹಿಡಿದಿದ್ದಾಳೆ. ಸೊ ಅದಲ್ಲದೆ ಬಲಭಾಗದಲ್ಲಿ ಸಿಂಹವನ್ನು ನೋಡ್ಬೋದು ನಾವು. ಅದೇ ರೀತಿ ಅಲ್ಲಿಯೂ ಕೂಡ ಒಂದು ಪ್ರಾಣಿಯನ್ನು, ಅಂದರೆ ಮಹಿಷ ರೂಪದಲ್ಲಿರುವಂತಹ ಪ್ರಾಣಿಯನ್ನು ನಾವು ನೋಡಬಹುದು. ಸುತ್ತಲೂ ಆ ಕಡೆಯೂ ಕೂಡ ಗಣಗಳೆಲ್ಲ ಇದ್ದಾರೆ. ದೇವಿ ಪೂರ್ಣವಾಗಿ ಯಜ್ಞೋಪವೀತವನ್ನು ಧರಿಸಿದ್ದಾಳೆ. ಅದೊಂಥರ ರುಂಡಮಾಲೆ ಅದು. ಅದೇ ಥರ ಕಂಠಿ ಹಾರ, ಕುಂಡಲ, ಕೇಯೂರ, ಕಟಕ ಈ ರೀತಿ ಆಭರಣಗಳನ್ನು, ಮುಕ್ತಾಧಾಮ ಮತ್ತು ನೀವು ಕೆಳಗಡೆ ನೋಡಬಹುದು ವಸ್ತ್ರಗಳನ್ನೆಲ್ಲ ಧರಿಸಿದ್ದಾಳೆ. ಸೊ ತಾಯಿ ಕಾಲಿನಲ್ಲಿಯೂ ಕೂಡ ಕಾಲು ಕಡಗ ಇದೆ, ಪಾದ ಜಾಲಕಗಳು ಇಲ್ಲಿ ಕಾಣ್ತಾ ಇಲ್ಲ. ಕೈಯಲ್ಲಿ ಕಟಕಗಳು ಅಂದರೆ ಎಲ್ಲ ಬಳೆಗಳೆಲ್ಲ ಕೈಯಲ್ಲಿ ಎಲ್ಲ ಕೈಗೂ ಬಳೆಗಳನ್ನು ಧರಿಸ್ಕೊಂಡಿದ್ದಾಳೆ. ಇಂತಹ ಒಂದು ಅಪರೂಪದ ಅತ್ಯದ್ಭುತವಾದ ಶಿಲ್ಪ ಈ ಮಳೂರು ಪಟ್ಟಣದಲ್ಲಿದೆ. ಆ ತಾಯಿಯ ಕೃಪೆಯಿಂದ ಹೊಸ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಕಲಾ ವಿಸರ್ಜನೆಯನ್ನು ಮಾಡಿ ತಾಯಿಯನ್ನು ಇಲ್ಲಿ ಇರಿಸಿದ್ದಾರೆ. ನಾವೆಲ್ಲರೂ ಇವತ್ತು ದರ್ಶನ ಮಾಡಿದ್ದೀವಿ. ಸೊ ಈ ಊರಿನ ಪ್ರಮುಖರು ಕೂಡ ಇಲ್ಲಿದ್ದರು ಎಲ್ಲರೂ. ಈ ಊರಿನ ಪ್ರಮುಖರು ಕೂಡ ಇಲ್ಲೆಲ್ಲ ನಮ್ಮ ಮಾಸ್ಟ್ರು ದಿನೇಶು, ನಮ್ಮ ಅರ್ಚಕರು ಮಲ್ಲಣ್ಣನವರು ಎಲ್ಲ ಇಲ್ಲಿದ್ದಾರೆ. ಹಾಗಾಗಿ ಇವತ್ತು ಈ ದರ್ಶನ ಭಾಗ್ಯ ನಮಗೆ ಈ ತಾಯಿದು ಸಿಕ್ತು. ಹಾಗಾಗಿ ಎಲ್ಲರಿಗೂ ಮಂಗಳವಾಗಲಿ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರಿಗೂ ಮಂಗಳವಾಗಲಿ.